ಕರೆ ಕೊಡ್ತಾರೆ, ನಿಮ್ಮ ಮುಷ್ಕರಕ್ಕೆ ಬೆಂಬಲ ಇದೆ. ನಿಮ್ಮ ಕೂಟದಲ್ಲಿ ಎಷ್ಟು ಜನ ನೌಕರರಿದ್ದಾರೆ, ಆ ನೌಕರರಿಗೆ ಏನು ಅಂದರೆ ಸಂದೇಶ ಕೊಡ್ತೀರಾ ನೀವು ಅನ್ನೋದು, ಮತ್ತು ಸರ್ಕಾರ ಮತ್ತು ಮ್ಯಾನೇಜ್ಮೆಂಟ್ ಈಗಾಗಲೇ ಕೂಡ ಯಾರು ಮುಷ್ಕರಕ್ಕೆ ಹೋಗ್ತಾರೆ, ಹಿಂದೆ ಕೂಡ ತಾವು ಮಾಡಿದಂಥ ಸಂದರ್ಭದಲ್ಲಿ ಆ ಚಿಂತನೆ ನಡೆದಿತ್ತು. ಈಗಲೂ ಕೂಡ ಅವರು ಎಸ್ಮಾನ ಜಾರಿ ಮಾಡಬೇಕು, ಎಸ್ಮಾ ಜಾರಿ ಮಾಡಿದ್ರೆ ನೌಕರರು ಈ ಮುಷ್ಕರಕ್ಕೆ ಹೋಗುವಂಥದ್ದನ್ನು ತಡೆಗಟ್ಬೋದು ಅನ್ನೋದು, ಮುಷ್ಕರಕ್ಕೆ ಹೋಗುವಂಥ ಒಂದು ಮನಸ್ಥಿತಿನ ಇದು ಮಾಡ್ಬೋದು ಅಂತ ಆ ಥರದಕ್ಕೆ ಏನು ಹೇಳ್ತೀರಾ ಅಂತಂದರೆ ಆ ಥರ ಸಿದ್ಧತೆ ಬಗ್ಗೆ?
ಮೊದಲನೇದಾಗಿ ಕೂಟದಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಅರ್ಥ ಅಲ್ಲ ಸರ್. ಕೂಟವನ್ನ ಬೆಂಬಲಿಸುವಂತವ್ರು 97%ಗಿಂತ ಮೇಲೆ ನಮ್ಮ ನೌಕರಿದ್ದಾರೆ. ಅವರೇ ಈ ಕೂಟ ಅನ್ನೋದು ಎಲ್ಲ ನಮ್ಮ ಸಂಘಟನೆಗಳು ಒಕ್ಕೂಟ ಮಾಡ್ಕೊಂಡಿರೋದು ನೌಕರರ ಅಭಿಪ್ರಾಯವನ್ನ ಒಟ್ಟಾರೆಯಾಗಿ ಸಂಗ್ರಹಿಸಿ ನಾವು ಬೇಡಿಕೆಯನ್ನು ಇಟ್ಕೊಂಡು ಹೋಗಿದ್ದೀವಿ. ಅದನ್ನ ಕಳೆದ 2021ರಲ್ಲಿ ತಾವೆಲ್ಲ ನೋಡಿರ್ಬೋದು. ಅಷ್ಟು ದೊಡ್ಡ ಮಟ್ಟದ ಹೋರಾಟ ನಡೆದಿದ್ದು ಆ ಒಂದು ಶಾಶ್ವತವಾದ ಪರಿಹಾರಕ್ಕೆ. ಸೊ ಇವಾಗಲೂ ಅದೇ ಒಂದು ಬದ್ಧತೆಯಲ್ಲಿ ಜನ ಕಾಯ್ತಾ ಇದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಮುಷ್ಕರ ನಡೆಯಲ್ಲ. ಮತ್ತೆ ಎಸ್ಮಾ ಕಾಯ್ದೆ ಅನ್ನೋದು ವಿಚಾರವಾಗಿ ಇನ್ನೂ ಸರ್ಕಾರಗಳು ಆ ಹಂತಕ್ಕೆ ಹೋಗಲ್ಲ. ಕಳೆದ ಬಾರಿ ಅಷ್ಟು ದೊಡ್ಡ ಹೋರಾಟದಲ್ಲೂ ಸಹ ಹೋಗಿಲ್ಲ. ಎಸ್ಮಾ ಕಾಯ್ದೆ ಅಂತೂ ಯಾವುದೇ ಕಾರಣಕ್ಕೂ ಜಾರಿ ಆಗಲ್ಲ. ಸೊ ಆದ್ರೆ ಅದಕ್ಕೆ ತಕ್ಕಂತೆ ಏನು ಇವರು ಊಹಾಪೋಹಗಳಲ್ಲಿ ಏನು ಜಟ್ಟಿ ಕ್ರಿಯಾ ಸಮಿತಿಯವರು ಹರಡಿಸ್ತಾ ಇದ್ದಾರೆ, ಇದು ಅವರ ಒಂದೊಂದು ಕುತಂತ್ರ ಹೊರತು ಸರ್ಕಾರದ ಮಟ್ಟದಲ್ಲಿ ಈ ತರ ಚಿಂತನೆಗಳು ಅಧಿಕಾರ ವರ್ಗದಲ್ಲಿ ನಡೀತಾ ಇಲ್ಲ. ಈಗಾಗಲೇ ನಾವು ನಮ್ಮ ಶಿವಶಂಕರ್ ಸರ್ ಹೇಳಿದಂಗೆ 224 ಕೋಟಿ ಏನು ನಿವೃತ್ತಿ ನೌಕರಿಗೆ ಉಪಧನ ಮತ್ತೆ ಲೀವ್ ಎನ್ಕ್ಯಾಶ್ಮೆಂಟ್ ನ ಕೊಡ್ತಾ ಇದ್ದಾರೆ. ಅದು ಕಳೆದ 2 ತಿಂಗಳಿಂದ ವಿಧಾನಸೌಧದಲ್ಲಿ ನಡೀತು ಆ ಒಂದು ಸಭೆಯಲ್ಲೇ ಹೇಳಿದ್ದಾರೆ, ನಾವು ನಿವೃತ್ತಿ ನೌಕರಿಗೆ ಒಂದು ಇದನ್ನ ಅವ್ರಿಗೇನು ಕೊಡ್ಬೇಕು ಆರ್ಥಿಕ ಸೌಲಭ್ಯಗಳನ್ನ ಕೊಡ್ತೀವಿ ಅನ್ನೋದನ್ನ ಸರ್ಕಾರದಲ್ಲಿ ಹಂತ ಹಂತವಾಗಿ ಫೈನಾನ್ಸ್ ಕ್ಲಿಯರ್ ಆಗಿ ಈಗ ಬಂದಿದೆ. ಅದನ್ನ ಕೊಟ್ಟಿದ್ದನ್ನ ನಾವು ಮುಷ್ಕರದಿಂದ ಕೊಟ್ಟಿದ್ದ ನೋಟಿಸ್ಗಳ ಪರಿಣಾಮ ಅಂತ ಬಿಂಬಿಸ್ಕೊಳಕ್ ಹೋಗ್ತಾ ಇದ್ದಾರೆ. ಇದು ಅಜ್ಜಿ ಮನೆ ಕತೆ ಆಯ್ತು, ಅಜ್ಜಿ ಕೋಳಿಯಿಂದನೇ ಬೆಳಗಾಗುತ್ತೆ ಅನ್ನೋಂಥ ಕತೆ ಇದೆಯಲ್ಲ, ಆ ಕತೆ ಹಂಗಾಯ್ತು. ಸೊ ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಈಗಾಗಲೇ ಸರ್ಕಾರ ನೀವು ನೋಡಿರ್ಬೋದು, 2016-17ರಿಂದಲೇ ನಮ್ಗೆ ಟಿಕೆಟ್ ಫೇರ್ ಜಾಸ್ತಿ ಆಗಿರ್ಲಿಲ್ಲ. ಮತ್ತೆ 2025ರಷ್ಟು 1,25,000 ನೌಕರರಿದ್ದಷ್ಟು ಸಂಖ್ಯೆ 1,04,000ಕ್ಕೆ ಇಳಿದಿತ್ತು. ಈಗ ಹಂತ ಹಂತವಾಗಿ 1,17,000 ನೌಕರರಾಗಿದ್ದಾರೆ, ನೇಮಕಾತಿಗಳಾಗಿದ್ದಾರೆ, ಅನುಕಂಪದ ಆಧಾರದ ಮೇಲೆ ನೇಮಕಾತಿಗಳಾಗ್ತಾ ಇದ್ದಾರೆ. ಜೊತೆಗೆ ಅದಕ್ಕೆ ಹೊಸ ಬಸ್ಸುಗಳ ಖರೀದಿ, ಹಂತ ಹಂತವಾಗಿ ಹೊಸ ಬಸ್ಸುಗಳ ಖರೀದಿಗಳನ್ನು ನಡೆಸಿದ್ದಾರೆ. ಸೊ ಸರ್ಕಾರಗಳು ಮೊದಲು ಆ ಸಂಸ್ಥೆಯನ್ನು ಆರ್ಥಿಕವಾಗಿ ಸಬಲೀಕರಣ ಮಾಡೋಕ್ಕೆ ಎಲ್ಲ ಹೆಜ್ಜೆಗಳಿದೆ. ಇನ್ನು ನಮ್ಮ ಬೇಡಿಕೆಗೆ ಸಹ ಈಗಾಗಲೇ ಹೇಳಿದಂಗೆ ಟಿಕೆಟ್ ಫೇರ್ಗಳನ್ನ ಹೆಚ್ಚಿಗೆ ಮಾಡೋದ್ರ ವಿಚಾರವಾಗಿರ್ಬೋದು, ಇನ್ನು ಸ್ವಲ್ಪ ಆರ್ಥಿಕ ಕ್ರೋಢೀಕರಣದ ನಂತರ ನಮ್ಮ ಬೇಡಿಕೆಯನ್ನು ಈಡೇರಿಸುವ ನಿಟ್ಟಿನಲ್ಲಿ ಸರ್ಕಾರ ಮುಂದಿದೆ. ಆದ್ರಿಂದ ಇದಕ್ಕೆಲ್ಲ ಯಾವುದೇ ಒಂದು ಊಹಾಪೋಹಗಳಿಗೆ ನೌಕರರು ಮತ್ತು ಸಂಘಟನೆಯ ಪದಾಧಿಕಾರಿಗಳು ಯಾರು ತಲೆ ಕೆಡಿಸ್ಕೊಂಡಿಲ್ಲ ಸರ್.
ಸರ್, ನೀವು ಪ್ರತಿಭಟನೆಗೆ ಮುಷ್ಕರಕ್ಕೆ ಕರೆ ನೀಡ್ತೀರಾ, ಅವ್ರು ವಿರೋಧ ಮಾಡ್ತಾರೆ, ಅವ್ರು ಮುಷ್ಕರಕ್ಕೆ ಪ್ರತಿಭಟನೆಗೆ ಕರೆ ನೀಡ್ತಾರೆ, ನೀವು ವಿರೋಧ ಮಾಡ್ತೀರಾ. ನಿಮ್ಮಿಬ್ಬರ ಒಳ ಪ್ರತಿಷ್ಠೆಯಲ್ಲಿ ನೌಕರರ ಬೇಡಿಕೆಗಳು ಈಡೇರಿಕೆ ಆಗೋದೇ ಇಲ್ವಾ ಅಂತ ಸರ್ಕಾರದ ಮಟ್ಟಕ್ಕೆ ಅದು ಹೋಗ್ತಾ ಇದೆ ಅಂದಾಗ ಯಾರಾದರೂ ಒಬ್ರು ನೀವೇ ವಿರೋಧ ಮಾಡ್ತೀರಾ ಅಂತಲ್ಲ, ಇಬ್ರು ಕೂಡ ವಿರೋಧ ಮಾಡಿ ನಿಮ್ಮ ಒಳ ಪ್ರತಿಷ್ಠೆಯಲ್ಲಿ ಎಲ್ಲೋ ಒಂದು ಕಡೆ ಬೇಡಿಕೆಗಳು ಈಡೇರಿಕೆ ಆಗ್ತಾ ಇಲ್ಲ, ಅಲ್ಲಿಯೇ ನಿಂತು ಹೋಗ್ತಾ ಇದೆ. ಸರ್ಕಾರ ಕೂಡ ಇವರಿವರ ಒಳ ಜಗಳ ಆಗ್ತಾ ಇದೆ ಅಂತ ಹೇಳಿ ನಿಮ್ಮ ಬೇಡಿಕೆ ಕೈ ಬಿಡ್ತಾ ಇದೆ ಅನಿಸ್ತಾ ಇದೆಯಾ?
ಮೇಡಮ್, ಖಂಡಿತ ಇದು ಸಂಘಟನೆಗಳ ಕಿತ್ತಾಟ ಅಂದ್ರೆ ಒಂದು ಮೇಲ್ನೋಟಿಗೆ ಇದು ಕಣ್ ಕಾಣಿಸ್ತಾ ಇದೆ. ಆದ್ರೆ ನೌಕರರ ವಿಚಾರದಲ್ಲಿ ಸಂಘಟನೆಗಳು ಮಾಡಬೇಕಾಗಿರೋ ವಿಚಾರದಿಂದ ನೌಕರರಿಗೆ ಏನ್ ಕೊಡಿಸ್ಬೇಕಾಗಿದೋ ಆ ನಿಟ್ಟಿನಲ್ಲಿ ಸಂಘಟನೆಗಳು ಮುಂದುವರೆದ್ರೆ ಖಂಡಿತ ನೌಕರರು ಒಳ್ಳೇದಾಗುತ್ತೆ. ಇವರು ಯಾವುದೇ ಒಂದು ನೌಕರರ ಅಭಿಪ್ರಾಯನ ಸಂಗ್ರಹಣೆ ಮಾಡ್ತಾ ಇಲ್ಲ ಮೇಡಮ್. ಯಾವುದಾದ್ರೂ ಒಂದು ಹಂತದಲ್ಲಿ ಇಲ್ಲ ಚುನಾವಣೆ ಬಂದು ಚುನಾವಣೆ ಎದುರಿಸಿ ಅವ್ರು ಗೆದ್ದ ಮೇಲೆ ನಮ್ಮ ಬೇಡಿಕೆ ಇಡುವಂತದ್ದಾಗ್ಲಿ. ಸೊ ಕಾರ್ಮಿಕ ಸಂಘಟನೆ ಚುನಾವಣೆ ನಡೆದಿ ಆಗ ಒಂದ್ ಸೈಡ್ ಇರ್ಲಿ.
ಜೀವನ್ ಮಾರ್ಟಿಸ್, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ 4 ನಿಗಮಗಳ ವಿಕಲಚೇತನ ನೌಕರರ ರಾಜ್ಯಾಧ್ಯಕ್ಷನಾಗಿದ್ದೇನೆ. ಏನು KSRTC 4 ನಿಗಮಗಳ ಸಂಘಟನೆಗಳ ಒಕ್ಕೂಟ ಒಂದು ಒಳ್ಳೆಯ ಅಜೆಂಡಾ ಇಟ್ಕೊಂಡು ನೌಕರರಿಗೆ ಒಳಿತು ಮಾಡುವಂತಹ ಒಂದು ಕಾರ್ಯಕ್ರಮಕ್ಕೆ ಅವರೊಂದು ಅಜೆಂಡಾ ಇಟ್ಕೊಂಡು ಇಳಿದಿರುವಾಗ ನಮ್ಮ ಸಂಘದಿಂದ ಸರ್ವ ಸದಸ್ಯರ ಅಭಿಪ್ರಾಯವನ್ನು ಪಡೆದು ನಾವು ಒಕ್ಕರದಿಂದ ಅದಕ್ಕೆ ಸಪೋರ್ಟ್ ಮಾಡಿದ್ದೇವೆ. ನಮ್ಮ ಎಲ್ಲ ಸದಸ್ಯರ ಒಂದೇ ಬೇಡಿಕೆ, ನಮಗೆ ಸರಿಸಮಾನ ವೇತನ ಬೇಕು ಎಂದು. ಚುನಾವಣಾ ಪೂರ್ವ ಸರ್ಕಾರವೇ ಪ್ರಣಾಳಿಕೆಯಲ್ಲಿ ನಮಗೆ ನೀಡುವಂತ ಒಂದು ಭರವಸೆ ನೀಡಿರುವಾಗ ಅದರ ನಂತರ ಆದ ಸಭೆಗಳಲ್ಲಿ ಅವರು ನಮಗೆ ಅದನ್ನು ಈಡೇರಿಸುವ ಬಗ್ಗೆ ಮಾತುಕತೆಯನ್ನು ಮಾಡಿದ್ದಾರೆ. ನಂತರ ನಮ್ಮ ಎಲ್ಲ ಸಿಬ್ಬಂದಿಗಳು, ನೌಕರರು, ಅಧಿಕಾರಿಗಳು ವಿವಿಧ ರೀತಿಯ ಆನ್ಲೈನ್ಗಳಲ್ಲಿ ಒಂದು ಅವರದೇ ಆದಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ ಆಲ್ಮೋಸ್ಟ್ ಎಬೌವ್ 95% ಎಲ್ಲರೂ ನಮಗೆ ವೇತನ ಆಯೋಗದ ಮಾದರಿಯಲ್ಲಿ ಸರಿಸಮಾನ ವೇತನವೇ ಬೇಕು ಎಂದು ತಮ್ಮ ಅಭಿಪ್ರಾಯವನ್ನು ಮಂಡಿಸ್ತಾ ಇದ್ದಾರೆ. ಈಗ ನಮ್ಮ ಆಡಳಿತ ಮಂಡಳಿ ಮತ್ತು ಸರ್ಕಾರಕ್ಕೂ ಒಂದು ಒಳ್ಳೆಯ ನಮ್ಮ ಅಭಿಪ್ರಾಯ ಏನು ಅಂತ ಹೇಳಿದ್ರೆ, ಈಗ HRMS ಬಂದಿದೆ, ಒಳ್ಳೆಯ ಆನ್ಲೈನ್ ಸಿಸ್ಟಮ್ಸ್ಗಳಿದ್ದಾವೆ. ಅದರಲ್ಲಿ ಎಲ್ಲ ನೌಕರರಿಗೆ, ಅಧಿಕಾರಿಗಳಿಗೆ ಒಂದು ವೋಟಿಂಗ್ ಕೊಟ್ಟು ಅದರ ಮುಖಾಂತರ ಆ ಅಭಿಪ್ರಾಯಗಳನ್ನು ಪಡೆದರಲ್ಲಿ ನಿಸ್ಸಂದೇಹವಾಗಿ ನಮ್ಮ ಬೇಡಿಕೆ ಈಡೇರಿಕೆಯಲ್ಲಿ ಯಾವುದೇ ಸಂಶಯ ಇಲ್ಲ. ಇಲ್ಲಿ ನಾವು ಮುಖಂಡರು ಬಂದು ಮಾತಾಡುವುದು ನಮ್ಮ ಸದಸ್ಯರ, ನಮ್ಮ ನೌಕರರ ಅಭಿಪ್ರಾಯವನ್ನು ನಾವು ಮಂಡಿಸ್ತಾ ಇದ್ದೇವೆ, ನಮ್ಮ ಸ್ವಂತ ಅಭಿಪ್ರಾಯ ಅಲ್ಲ. ಅವರೆಲ್ಲರ ಒಕ್ಕರಲ ಒಂದು ಇದನ್ನು ಇಟ್ಕೊಂಡು ನಾವು ಈ ಬೇಡಿಕೆಯನ್ನು ಇಡ್ತಾ ಇದ್ದೇವೆ. ಅದರ ನಡುವೆ ಜಂಟಿ ಕ್ರಿಯಾ ಸಮಿತಿಯವರು 31/12/24 ನಿರ್ದಿಷ್ಟವಾದಿ ಮುಷ್ಕರ, ಅಂದ್ರೆ ಅವರ ಅಜೆಂಡಾ ಅಗ್ರಿಮೆಂಟ್ ಆಗಬೇಕು ಅಂತ. ಯಾವುದೇ ನಮ್ಮ ನೌಕರರು ಸದಸ್ಯರು ಅದನ್ನು ಒಪ್ಪುವುದಿಲ್ಲ. ಅವರಾಗಿ ಹೇಳ್ತಾ ಇದ್ದಾರೆ, ನಾವು ಅದಕ್ಕೆ ಸಪೋರ್ಟ್ ಕೊಡುವುದಿಲ್ಲ, ನಾವಾಗಿ ಅದಕ್ಕೆ ಆ ದಿವಸ ಕರ್ತವ್ಯ ನಿರ್ವಹಿಸ್ತೇವೆ, ನಾವು ಒಕ್ಕೂಟಕ್ಕೆ ಬೆಂಬಲ ಕೊಡ್ತೇವೆ ಅಂದ್ರೆ ಅವರಾಗಿ ನಮ್ಮ ಹತ್ರ ಬಂದು ಹೇಳಿರುವುದು ಒಂದು ಸಂತೋಷದ ವಿಚಾರ. ಯಾಕಂದ್ರೆ ಸರ್ಕಾರದ ಒಂದು ಶಕ್ತಿ ಯೋಜನೆಯನ್ನು, ಸರ್ಕಾರ ಒಂದು ಒಳ್ಳೆಯ ಯೋಜನೆಯನ್ನು ತಂದಿರುವಾಗ ನಮ್ಮ ಎಲ್ಲ ಅಧಿಕಾರಿಗಳಿರಲಿ, ನಮ್ಮ ನೌಕರ ಸಿಬ್ಬಂದಿಗಳು ಅದಕ್ಕೆ ಎಷ್ಟು ಕಷ್ಟಪಟ್ಟು, ಎಷ್ಟು ಹೆಗಲಿಗೆ ಹೆಗಲು ಕೊಟ್ಟು ಸಪೋರ್ಟ್ ಮಾಡಿ ಇವತ್ತು ಅದನ್ನು ಯಾವ ಹಂತಕ್ಕೆ ತಲುಪಿಸಿದ್ದಾರೆ ಎಂಬುದು ಸರ್ಕಾರಕ್ಕೆ ಕಡಾಖಂಡಿತವಾಗಿ ಗೊತ್ತಿದೆ. ಆದ ಕಾರಣ ಅವರು ಈ ನೌಕರರಿಗೆ ಮತ್ತು ಅಧಿಕಾರಿಗಳಿಗೆ ಒಳ್ಳೆಯದನ್ನು ಮಾಡಬೇಕು ಎಂದು ನಮ್ಮ ಒಳ್ಳೆಯ ಸಾರಿಗೆ ಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿ ಅವರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮನ್ನು ಪುನಃ ಒಂದು ದಿವಸ ಎಲ್ಲ ನಮ್ಮ ಸಂಘಟನೆಯ ಮುಖಂಡರನ್ನು ಕರೆಸಿ ಮುಖ್ಯಮಂತ್ರಿ ಅವರ ಜೊತೆ ಮಾತಾಡಿಸಿ ನಿಮ್ಮ ಬೇಡಿಕೆಯನ್ನು ಈಡೇರಿಕೆ ಮಾಡಿಕೊಡುವ ಭರವಸೆಯನ್ನು ನೀಡಿರುವಾಗ ಈ ಅನಿರ್ದಿಷ್ಟವಾದಿ ಮುಷ್ಕರ ಇದು ಸರಿಯಲ್ಲ, ಇದನ್ನು ನಾವು ಖಂಡಿಸ್ತೇವೆ. ಒಕ್ಕೂಟದ ಸರ್ವ ಅಜೆಂಡಾಗಳಿಗೆ, ಬೇಡಿಕೆಗಳಿಗೆ ನಮ್ಮ ವಿಕಲಚೇತನವರ ಸಂಪೂರ್ಣ ಸದಸ್ಯರ ವತಿಯಿಂದ ರಾಜ್ಯಾಧ್ಯಕ್ಷನಾಗಿ ನಾನು ಸಪೋರ್ಟನ್ನು ನೀಡಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.